ನನಗೆ ಗೆಳತಿ ಸಾಕ್ಷಿರ ಈ ಮನೆ ಸೊಸೆಯಾಗಿ ಮಾಡ್ಕೋತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇದಕ್ಕೆ ನಮ್ಮ ಅಣ್ಣಂದ್ರು ಸಂತೋಷವಾಗಿ ಒಪ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಇಲ್ಲ. ಆ ನಂಬಿಕೆ ನನ್ಗಿದೆ.
ಏನಮ್ಮ ಸಂಧ್ಯಾ, ದೇವರಲ್ಲಿ ಏನೋ ಬೇಡ್ಕೊಳ್ತಾ ಇರುವಾಗಿದೆ?
ಏನೂ ಇಲ್ಲ ಅಣ್ಣ, ನಿಮ್ಮೆಲ್ಲರ ಜೊತೆ ಸೇರ್ಕೊಂಡು ಒಂದು ಮುಖ್ಯವಾದ ವಿಚಾರ ಮಾತಾಡ್ಬೇಕಾಯ್ತು. ಅದಕ್ಕೆ ನಿಮ್ಮೆಲ್ಲರದ್ದು ಸಮ್ಮತಿ ಬೇಕಿತ್ತು.
ನಮ್ಮ ಹತ್ರ ಹೇಳೋದಕ್ಕೆ ಪೀಠಿಗೆ ಯಾಕಮ್ಮ? ಸರಿ, ಅದೇನ್ ಹೇಳಮ್ಮ.
ಏನೂ ಇಲ್ಲ ಅಣ್ಣ, ನಾನು ಹುಟ್ಟಿದ ಮೇಲೆ ಈ ಮನೆಯಲ್ಲಿ ಯಾವುದೇ ಸಂಭ್ರಮ ಸಂತೋಷ ನಡೀಲಿಲ್ಲ. ಬಾಗ್ಲಿಗೆ ಹಸಿರು ತೋರಣ ಕಟ್ಟಲಿಲ್ಲ, ಕಂಬಕ್ಕೆ ಬಾಳೆ ಗಿಡ ನೆಡ್ಲಿಲ್ಲ ಅನ್ನಗೆ ಈ ಮನೇಲಿ ಯಾವ ಸಂತೋಷನೂ ಸಂಭ್ರಮನೂ ನಡೀಲಿಲ್ಲ. ಅದಕ್ಕೆ.
ಏ ಸಂಧ್ಯಾ, ಯಾಕೆ ಹಾಗಂತೀಯ? ಮೊನ್ನೆ ತಾನೇ ನೀನ್ ಹುಟ್ಟುಹಬ್ಬವನ್ನ ಸಂತೋಷ ಸಡಗರದಿಂದ ಆಚರಿಸಿದ್ವಲ್ಲೇ.
ಅದು ಹಾಗಲ್ಲ ಅಣ್ಣ, ಬಂಧು ಬಳಗ, ಶಾಸ್ತ್ರ ಸಂಪ್ರದಾಯ, ಓಲ್ಗ, ಗಟ್ಟಿ ಮೇಳ, ಹಾ ಈ ತರ ಅಣ್ಣಯ್ಯ.
ನಿಜ ಸಂಧ್ಯಮ್ಮ, ನಿನ್ ಮಾತ್ ಸತ್ಯ. ನಮ್ ದಣಿಯರ್ದು ಯಾರ್ದಾರ್ದು ಒಬ್ರದ್ದು ಮದುವೆ ಆಗಿ ಮನೆಗ್ ಸೊಸೆ ಬಂದ್ರೆ ನಾನ್ ಅಡ್ಗೆ ಮನೆಗ್ ರಜಾ ಹಾಕೊಂಡ್ಬಿಡ್ತೀನಿ ಕಣಪ್ಪ.
ವೆರಿ ಗುಡ್. ನಮ್ ಕಾಶಣ್ಣ ಜಲ್ದಿ ಅರ್ಥ ಮಾಡ್ಕೊಂಡ್ಬಿಟ್ಟ. ನೀವುಗಳೇ ಟ್ಯೂಬ್ಲೈಟ್, ಇನ್ನು ನಿಮ್ಗೆ ಅರ್ಥ ಆಗ್ಲಿಲ್ಲ.
ಏನಮ್ಮ ನಮ್ಮದೇ ವಿಚಾರನ? ಅದು ಸಾಧ್ಯವಿಲ್ಲದ ಮಾತು ಕಣಮ್ಮ.
ಯಾಕಣ್ಣ, ನೀವ್ ಯಾರು ಮದ್ವೆನೇ ಆಗೋದಿಲ್ವಾ?
ಆಗ್ತೀವಮ್ಮ, ಆದ್ರೆ ಈಗಲ್ಲ. ನಿನ್ ಮದ್ವೆಲೆ ಆದ್ಮೇಲೆ ಹೊರ್ತು ಈಗಲ್ಲ.
ಹೌದಮ್ಮ, ನಿನ್ ಮದುವೆ ಆದ್ಮೇಲೆ ನಮ್ಮದೇ ವಿಚಾರ. ಅಲ್ಲಿ ತನಕ ಅಪ್ಪಿತಪ್ಪಿ ಮದುವೆ ವಿಚಾರ ಮಾತಾಡ್ಬೇಡ ಕಣಮ್ಮ.
ಅಂದ್ರೆ ನಿಮ್ಗಳ ಮದ್ವೆಗೆ ನಾನ್ ಅಡ್ಡಿಯಾಗಿದ್ದೀನ?
ಛೇ, ನಾವೊಂದದ್ದಾಗಲ್ಲ ಕಣಮ್ಮ. ನಮ್ ಮನೆಗೆ ಪ್ರೀತಿಯ ತಂಗಿ ಅತ್ತಿಗೆ ಇನ್ನು ಹೆಣ್ಣಿನ ಕೈ ಕೆಳಗಿರ್ಬಾರ್ದು ಅಂತ ಅಷ್ಟೇ. ನೀನ್ ಯಾವಾಗ್ಲೂ ನಗುತ್ತಾ ಸಂತೋಷತಿರ್ಬೇಕಣಮ್ಮ.
ಅಣ್ಣ, ಈ ಮೂರ್ ಜನ ಅಣ್ಣಂದಿರು ಸದಾ ನನ್ನ ಜೊತೆ ಇರ್ಬೇಕಾರೆ ನನ್ನ ನಗು ಸಂತೋಷಕ್ಕೆ ಏನಣ್ಣ ಕಮ್ಮಿ, ಯಾರೇ ಬಂದ್ರೂ ಕಮ್ಮಿ ಆಗೋದಿಲ್ಲ.
ಮೊದ್ಲೇ ಗಾದೆ, ಅಣ್ಣ ನಮ್ಮನಾದ್ರೂ ಅದಕ್ಕೆ ನಮ್ಮಳ್ಳಲ್ಲಂತ ಆ ವಿಚಾರನೇ ಬೇಡ ಕಣೆ.
ನೋಡಿ, ಅದೆಲ್ಲ ನನಗೆ ಗೊತ್ತಿಲ್ಲ. ಇನ್ನೊಂದು ವಾರದಲ್ಲಿ ನೀವು ಮೂರ್ ಜನದಲ್ಲಿ ಯಾರಾದ್ರೂ ಒಬ್ರು ಮದುವೆ ಆಗ್ತೀನಂತ ಮುಂದ್ ಬಂದು ನನಗೆ ಹೇಳಿದ್ರೆ ಸರಿ, ಇಲ್ಲ ಅಂದ್ರೆ ನಾನು ಊಟನೂ ಮಾಡೋದಿಲ್ಲ, ನಿಮ್ ಜೊತೆ ಮಾತಾಡೋದಿಲ್ಲ.
ರವಿ, ಶಶಿ, ಎಂತ ಕೆಟ್ಟ ಹಠಮಾರ್ನಮ್ಮ ನಿಂದು. ಹೆಂಡತಿ ಮೇಲಿನ ಕುರುಡು ಪ್ರೇಮ ಈ ಅಣ್ಣಂದಿರನ್ನ ಬದಲಾಯಿಸ್ಬಿಡ್ಬೋದು ಕಣಮ್ಮ.
ಬಾಮ್ಮ.
ನೋಡಣ್ಣ, ನೀವುಗಳು ಸದಾ ನನ್ನ ಜೊತೆ ಇರ್ಬೇಕಾರೆ ಯಾರೇ ಬಂದ್ರು ನಾನು ಸಂತೋಷಕ್ಕೆ ಅಡ್ಡಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅದೆಲ್ಲ ನನ್ಗೆ ಗೊತ್ತಿಲ್ಲ. ನೀವು ಮೂರ್ ಜನದಲ್ಲಿ ಯಾರಾದ್ರೂ ಒಬ್ರು ಮದ್ವೆ ಆಗ್ಲೇಬೇಕು.
ರವಿ, ಶಶಿ, ಇವಳಟ ನಿಮ್ಗೂ ಗೊತ್ತು, ಈಗೇಂದ್ರ ಮಾಡೋದು?
ಮಾಡೋದೇನಣ್ಣ, ಯಾರು ಒಬ್ರು ಒಪ್ಕೊಳ್ಳೋಣ ನೋಡೋಣ. ನಾವು ಸರಿಯಾಗಿದ್ರೆ ನಮ್ ಬಂದ ಹೆಣ್ಣು ನನ್ನ ತಂಗಿನ ಏನು ಮಾಡಕ್ ಸಾಧ್ಯ? ಯಾವ್ ಸುಖ ಸಂತೋಷಕ್ಕೆ ಏನು ಕಡಿಮೆ ಆಗಲ್ಲ. ಯಾರು ಒಬ್ರು ಒಪ್ಕೊಳ್ಳೋಣ.
ಕರೆಕ್ಟ್, ಶಶಿ ಹೇಳೋ ಮಾತು ನಿಜ. ನಮ್ ತಂಗಿ ಸಂಧ್ಯಾ ಯಾರನ್ನ ಮದ್ವೆ ಆಗ್ಬೇಕು ಅಂತ ಹೇಳ್ತಾಳೋ ಅವ್ರ ಮದ್ವೆ ಆಗೋಣ.
ಇದಕ್ಕೆ ನಿಮ್ಮಿಬ್ರು ಒಪ್ಪಿಗೆ ಇದೆ ತಾನೆ?
ಓ, ಅಂದ್ರೆ ಮದುವೆಗೆ ಒಪ್ಪಿಗೆ ಕೊಟ್ಟ ಹಾಗಾಯ್ತು. ಒಟ್ಟಲ್ಲಿ ನಿಮಗೂ ಒಪ್ಪಿಗೆ ಇದೆಯಲ್ಲ, ಹೌದು ತಾನೇ? ಹೇಳಿ, ಈಗ ನೀವು ಮೂರ್ ಜನದಲ್ಲಿ ಯಾರು ಮದುವೆ ಆಗ್ತೀರಂತ ಈಗ ಹೇಳಿ.
ಸಂಧ್ಯಾ, ನಾನು ಯಾವತ್ತಮ್ಮ ನಿನ್ಗೆ ಎದುರು ಹೇಳಿದನು? ನಿನಗೆ ನಮ್ ಸಂತೋಷನೇ ಮುಖ್ಯನೇ ಹೊರ್ತು ನಮ್ ಮದುವೆ ಮುಖ್ಯ ಅಲ್ಲಮ್ಮ.
ಸಂಧ್ಯಮ್ಮ, ಎಲ್ಲ ಅಣ್ಣಂದ್ರು ನಿಂತು ತಂಗಿ ಮದುವೆ ಮಾಡೋದ್ ಕೇಳಿದೀವಿ, ಆದ್ರೆ ಇಲ್ಲಿ ತಂಗಿನೇ ನಿಂತು ಹೆಣ್ ತಂದು ಎಲ್ಲಾರ ಅಣ್ಣಂದ್ರು ಮದುವೆ ಮಾಡ್ತಿದ್ದಾಳೆ. ಒಟ್ನಲ್ಲಿ ತಂಗಿ ತಂದ ಅತ್ತಿಗೆ ಈ ಮನೆ ಸೇರ್ತಿದ್ದಾಳೆ.
ಅಬ್ಬಾ, ಈಗ ಸಂತೋಷ ಆಯ್ತು. ಎಲ್ರು ಒಪ್ಪಿಗೆ ಇದೆ ಅಂದಂಗಾಯ್ತು. ಹಾ, ಎಲ್ರು ನಾವು ಹೆಣ್ಣು ನೋಡಕ್ ಹೋಗೋಣ.
ಇಲ್ಲಮ್ಮ, ನಾವ್ ಯಾರು ಹೆಣ್ಣೋಡೋದಿಕ್ ಬರೋದಿಲ್ಲ.
ಅಂದ್ರೆ ಹೆಣ್ಣು ನೋಡ್ಲಾರ್ದೇನೆ ಮದುವೆ ಆಗ್ತೀರಾ?
ಹೌದಮ್ಮ, ನಾವ್ ಯಾವ್ದೇ ಕಾರಣಕ್ಕೂ ಯಾವ ಹೆಣ್ಣು ನೋಡಕ್ ಬರೋದಿಲ್ಲ. ನೀನ್ ಯಾವ ಹೆಣ್ಣು ನೋಡಿ ಮದುವೆ ಆಗು ಅಂದ್ರೆ ನಾವ್ ಮದುವೆ ಆಗ ರೆಡಿ ಅಮ್ಮ.
ಅಣ್ಣ,
ಹುಡುಗಿಯೇನೆ ಒಂದು ಕಲ್ಲು ಕಂಬಕ್ಕೆ ತಾಳಿ ಕೊಟ್ಟು ಅಂದ್ರುವೆ ಕಟ್ತೀವಿ. ಇವ್ರು ನಿಮ್ ಮಂದಿರ್ ಕಣೆ.
ನಿಜಕ್ಕೂ ಅಣ್ಣ, ನಿಮ್ಮಂತ ಅಣ್ಣಂದಿರ್ ಪಡೆಯಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ ಕಣೋ, ನಾನು ತುಂಬಾ ಪುಣ್ಯ ಮಾಡಿದ್ದೆ.
ಸಂಧ್ಯಾ, ಯಾಕಮ್ಮ ಅಳ್ತಾ ಇದೀಯಾ?
ಇದು ಕಣ್ಣೀರಲ್ಲ, ಸಂತೋಷಕ್ಕೆ ಬರ್ತಾರ ಆನಂದ ಬಾಸ್ಮ. ಹೊಟ್ಟಲ್ಲಿ ಈ ಮದುವೆಗೆ ಒಪ್ಪಿಗೆ ಕೊಟ್ರಲ್ಲ, ಹೆಣ್ಣನ್ನೇ ನೋಡ್ಲಾರ್ದೆ ತಾಳಿ ಕಟ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕಾಗ್ತಾರ ಸಂತೋಷ.
ಅದ್ ಸರಿ ಸಂಧ್ಯಾ, ನಿನ್ ಮಾತಿನ ವೈಖರಿ ನೋಡಿದ್ರೆ ಹೆಣ್ಣು ಹುಡುಗಿರೋ ಆಗಿದೆ.
ಹೌದೇನೆ? ಹಾಗಾದ್ರೆ ಈ ಪಾಮರನ್ನು ಮದುವೆ ಆಗೋಕ್ ಒಪ್ಕೊಂಡಿರೋ ಆ ಹತಭಾಗ್ಯ ಹೆಣ್ಣ್ಯಾರಮ್ಮ?
ಅಣ್ಣ, ಆಕೆ ಬೇರೆ ಯಾರು ಅಲ್ಲ, ನನ್ನ ಗೆಳತಿ Sakshi.
Sakshi, very nice girl.
ಏನ್ ರಾಯ್ರು, ಹುಡುಗಿ ಹೆಸರು ಕೇಳಿದ ತಕ್ಷಣ ಹುಡುಗ ಚಿಗ್ರಕೊಂಡ್ಬಿಟ್ಟ. ಆಹಾ, ಸಮಾಧಾನ ನೋಡಪ್ಪ. ನೀವು ಮೂರ್ ಜನದಲ್ಲಿ ಆಕೆ ಯಾರು ಒಪ್ಪಿ ಮದ್ವೆ ಆಯ್ತಾಳೋ ಅವ್ರ ಜೊತೆನೆ ಮದ್ವೆ. ನೀನ್ ಜಾಸ್ತಿ ಖುಷಿ ಪಡ್ಬೇಡ.
ನಮ್ ರವಿಯಣ್ಣ ಚಟುವಟಿಕೆ ನೋಡಿದ್ರೆ ಇವನ್ಗೆ ಬೆಸ್ಟ್ ಮದುವೆ ಮಾಡ್ಬೇಕು ಅನ್ಸುತ್ತೆ.
ಹೇ ಶಶಿ,
ಏ ನೋಡಿ ನೋಡಿ,
ಹಾ, ಈಗ ನನ್ನ ಮನ್ಸಿಗೆ ಬಹಳ ಸಂತೋಷ ಆಗ್ತಾ ಇದೆ. ಸರಿ ಸರಿ, ಮುಂದಿನ ವಾರ ನಾವೆಲ್ಲರೂ ಸೇರ್ಕೊಂಡು ಹುಡುಗಿ ನೋಡಕ್ ಹೋಗೋಣ, ಆಯ್ತಾ? ಈಗ ಸಂತೋಷನಾ? ಬನ್ನಿ.
ಮೈಕ್ ಆಫ್ ಮಾಡಿ.